ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟಗಳು ಬೇರೆ ಆದ ನಂತರ ಕೋಲಾರ ಹಾಲು ಒಕ್ಕೂಟಕ್ಕೆ ಚುನಾವಣೆಗಳು ಮಾಡಬೇಕು ಅಂತೇಳಿ ಆಡಳಿತಾಧಿಕಾರಿಯನ್ನು ನೇಮಕ ಮಾಡಿ ಚುನಾವಣೆ ಪ್ರಕ್ರಿಯೆಗಳನ್ನು ಪ್ರಾರಂಭ ಮಾಡಿದ್ರು. ಆದರೆ ಯಾವುದೇ ರೀತಿಯಾದಂಥ ಸಹಕಾರ ಕಾಯ್ದೆ 13(2ರ ಪ್ರಕಾರ ಮತ್ತು 12(5), 12(6ರ ಪ್ರಕಾರ ಅನುಪಾತ ಅಂದರೆ ಏನು 11 ನಿರ್ದೇಶಕ ಸ್ಥಾನಗಳನ್ನು ಮಾಡಿದ್ರು, ಅದನ್ನು ಸರಿಯಾದ ರೀತಿಯಲ್ಲಿ ವಿಭಾಗ ಮಾಡಿದಾಗ 77 ಜನಕ್ಕೆ ಒಬ್ಬ ನಿರ್ದೇಶಕರನ್ನು ಆಯ್ಕೆ ಮಾಡಬೇಕಾಗಿತ್ತು, ನಿಗದಿ ಮಾಡಬೇಕಾಗಿತ್ತು. ಆದರೆ ಆ ರೀತಿ ಸಮರ್ಪಕವಾಗಿ ನಿಗದಿ ಮಾಡದೆ ಕೇವಲ 60ಕ್ಕೆ ಒಂದು ನಿರ್ದೇಶಕ ಸ್ಥಾನ, 77ಕ್ಕೆ ಒಂದು ನಿರ್ದೇಶಕ ಸ್ಥಾನ, 80ಕ್ಕೆ ಒಂದು ನಿರ್ದೇಶಕ ಸ್ಥಾನ, ಈ ರೀತಿಯಾಗಿ ತಾರತಮ್ಯ ಎಸಗಿ ಅದರ ಪ್ರಕಾರವಾಗಿ ಇವರು ಮಾಡಿದ್ರು. ಜೊತೆಗೆ ಇನ್ನೊಂದು ವಿಚಾರ ಏನು ಅಂತಂದರೆ, 13(2ರ ಪ್ರಕಾರ ಇವರು ಕ್ಷೇತ್ರಗಳನ್ನು ಮಾಡುವಾಗ ಅತಿ ಸಮೀಪದ ಕ್ಷೇತ್ರಗಳನ್ನು ಗುರುತಿಸಿ ತದನಂತರ ಎಲ್ಲ ಸಂಘಗಳಿಗೂ ಕೂಡ ನೋಟಿಸನ್ನು ನೀಡಿ ಸಾಮಾನ್ಯ ಸಭೆ ಅಂದರೆ ಜನರಲ್ ಬಾಡಿ ಮಾಡಿ ತದನಂತರ ಅದರ ಅಭಿಪ್ರಾಯನ ತಗೊಂಡು ಕ್ಷೇತ್ರ ವಿಂಗಡಣೆ ಮಾಡಬೇಕಾಗಿತ್ತು. ಆದರೆ ನಮ್ಮ ಮುಳಬಾಗಲು ತಾಲೂಕಿನ ಬಗ್ಗೆ, ಮುಳಬಾಗಲು ತಾಲೂಕನ್ನು ಎರಡು ಕ್ಷೇತ್ರಗಳನ್ನಾಗಿ ವಿಂಗಡಿಸಿದ್ದಾರೆ. ನಾನು 3 ಬಾರಿ ನಿರ್ದೇಶಕನಾಗಿದ್ದರೂ ಕೂಡ ಹಾಲಿ ಮುಕ್ತಾಯಗೊಂಡಂಥ ಆಡಳಿತ ಮಂಡಳಿ ಸಭೆಯಲ್ಲಿ ನಾನು ನಿರ್ದೇಶಕನಾಗಿದ್ದೆ. ನನ್ನ ಅಭಿಪ್ರಾಯವನ್ನು ಕೂಡ ಯಾವುದೇ ರೀತಿ ಅಭಿಪ್ರಾಯವನ್ನು ತೆಗೆದುಕೊಳ್ಳದೆ ಮತ್ತು ಎಲ್ಲ ಸಂಘಗಳ ಅಭಿಪ್ರಾಯವನ್ನು ತೆಗೆದುಕೊಳ್ಳದೆ ಏಕಪಕ್ಷೀಯವಾಗಿ ನಿರ್ಧಾರ ತಗೊಂಡು ಮುಳಬಾಗಿಲು ಪೂರ್ವ, ಮುಳಬಾಗಿಲು ಪಶ್ಚಿಮ ಅಂತೇಳಿ ವಿಭಾಗ ಮಾಡಿ ಸರ್ವಾಧಿಕಾರಿ ಧೋರಣೆ ತೋರ್ತಾ ಪೂರ್ವದ ಪಂಚಾಯತ್ಗಳನ್ನು ಪಶ್ಚಿಮಕ್ಕೆ, ಪಶ್ಚಿಮದ ಪಂಚಾಯತ್ಗಳನ್ನು ಪೂರ್ವಕ್ಕೆ ಹಾಕಿ ಅವ್ರಿಗೆ, ಅಂದರೆ ಕಾಂಗ್ರೆಸ್ನವ್ರಿಗೆ ಬೇಕಾದ ರೀತಿ ಕ್ಷೇತ್ರಗಳನ್ನು ಮಾಡಿರೋದ್ರ ಬಗ್ಗೆ ನಾವು MD ಅವರನ್ನು ಪ್ರಶ್ನೆ ಮಾಡಿದ್ವಿ. ಹಾಗೂ ಇದರ ಬಗ್ಗೆ ನಾವು ನ್ಯಾಯಾಲಯ ಮೆಟ್ಟಿಲು ಹತ್ತುತ್ತೀವಿ ಅಂತ ಹೇಳಿದ್ವಿ. ಆದರೆ ಅಷ್ಟರಲ್ಲಿ ನಮ್ಮ ಬಂಗಾರಪೇಟೆ ಕ್ಷೇತ್ರದ ಕೆಲವರು ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ಇವರು ಮಾಡಿರ್ತಕ್ಕಂಥ ಒಂದು ಆದೇಶವನ್ನೇ ಸ್ಕ್ವಾಶ್ ಮಾಡಿ ಮತ್ತೆ 7 ದಿನಗಳೊಳಗೆ ನೋಟಿಸನ್ನು ನೀಡಿ ಸಾಮಾನ್ಯ ಸಭೆ ಮಾಡಿ ಮತ್ತೆ ಕ್ಷೇತ್ರವನ್ನು ವಿಂಗಡಿಸಿ ಅದನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಉಚ್ಚ ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಅದರ ಪ್ರಕಾರವಾಗಿ ಮುಂದಿನ ದಿನಗಳಲ್ಲಿ ಇವರು ಏನು ಮಾಡ್ತಾರೆ ಅನ್ನೋದನ್ನು ಕಾದು ನೋಡ್ತಾ ಇದ್ದೀವಿ. ಅಂದರೆ ನಾವು ಇದರ ಬಗ್ಗೆ ಚರ್ಚೆ ಮಾಡಿದ್ವಿ.
ಆಡಳಿತ
ಆದರೆ ಮೊದಲು ವಿಂಗಡಣೆ ಮಾಡಿ ನಮ್ಮ ಮುಳಬಾಗಲ್ ತಾಲೂಕು ಸಂಬಂಧಪಟ್ಟಂತೆ NH 4 ಹೋಗುತ್ತೆ, NH 75 ಹಾದು ಹೋಗುತ್ತೆ. ಆ ಎಡಗಡೆಗೆ ಒಂದು ಕ್ಷೇತ್ರ, ಬಲಗಡೆಗೆ ಒಂದು ಕ್ಷೇತ್ರ ಅಂತ ಮಾಡಿದ್ವಿ ನಾವು ಆಡಳಿತ ಮಂಡಳಿಯಲ್ಲಿ. ಆದರೆ ಏನು ವಿಭಾಗ ಇದೆಯೋ ಅದು ಕ್ಯಾನ್ಸಲ್ ಆಯಿತು. ವಿಭಾಗ ಕ್ಯಾನ್ಸಲ್ ಆಗಿದ್ದರಿಂದ ಇದನ್ನು ಜಾರಿ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ತದನಂತರ ಆಡಳಿತಾಧಿಕಾರಿ ಬಂದ ಮೇಲೆ ಆಡಳಿತಾಧಿಕಾರಿಯವರಿಗೆ ಗೊತ್ತಿಲ್ಲದೇನೆ ಈ ರೀತಿ ಕ್ಷೇತ್ರ ವಿಂಗಡಣೆಯನ್ನು ಮಾಡಿದ್ದಾರೆ.
ಅಂದ್ರೆ ಈಗೇನು ಕಾಂಗ್ರೆಸ್ ಫೇವರ್ ಆಗಿ ಮಾಡ್ಕೊಂಡಿದ್ದಾರೆ ಜೊತೆಗೆ.
ಹೌದು, ಕಾಂಗ್ರೆಸ್ ಫೇವರ್ ಆಗಿ ಆಗಬೇಕು ಅಂತಲೇ ಮಾಡಿರೋದು. ಅಲ್ಲೇನು ಹಾಗೆ ಮಾಡಿದ್ರು ಕೂಡ ಕಾಂಗ್ರೆಸ್ಗೇನು ಫೇವರ್ ಆಗಲ್ಲ, ಅಲ್ಲಿ ಗೆಲ್ತಕ್ಕಂಥದ್ದು ನಾವೇ.